ಬಸವ ಅಂಬೇಡ್ಕರ್ಗೆ.
ಒಲೆ ಮಾದಿಗರ ಹೋರಾಟಕ್ಕೆ, ಒಲೆ ಮಾದಿಗರ ಹೋರಾಟಕ್ಕೆ, ಒಳ ಮೀಸಲಾತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾದಿಗ ಒಲೆ ಚಲವಾದಿ ಸಮಾಜಕ್ಕೆ, ಮಾದಿಗ ಮತ್ತು ಚಲವಾದಿ ಸಮಾಜಕ್ಕೆ, ಒಲೆ ಮಾದಿಗರ ಹೋರಾಟಕ್ಕೆ.
ಮಾದಿಗ ಚಲವಾದಿ ಸಮಾಜ ಜನಜಾಗೃತಿ ಸಮಾವೇಶ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಮಾದಿಗ ಚಲವಾದಿ ಸಮಾಜ ಜನಜಾಗೃತಿ ಸಮಾವೇಶ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಜಗಳೂರು ತಾಲೂಕಿನ ಒಳ ಮಾದಿಗ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಮಾದಿಗ ಚಲವಾದಿ
ಒಲೆ ಮಾದಿಗರ ಹೋರಾಟಕ್ಕೆ, ಒಲೆ ಮಾದಿಗರ ಹೋರಾಟಕ್ಕೆ, ಒಳ ಮೀಸಲಾತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾದಿಗ ಒಲೆ ಚಲವಾದಿ ಸಮಾಜಕ್ಕೆ, ಮಾದಿಗ ಮತ್ತು ಚಲವಾದಿ ಸಮಾಜಕ್ಕೆ, ಒಲೆ ಮಾದಿಗರ ಹೋರಾಟಕ್ಕೆ.
ಮಾದಿಗ ಚಲವಾದಿ ಸಮಾಜ ಜನಜಾಗೃತಿ ಸಮಾವೇಶ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಮಾದಿಗ ಚಲವಾದಿ ಸಮಾಜ ಜನಜಾಗೃತಿ ಸಮಾವೇಶ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಜಗಳೂರು ತಾಲೂಕಿನ ಒಳ ಮಾದಿಗ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಮಾದಿಗ ಚಲವಾದಿ.